ಮಾತಿದೆ ಅಂಗನೇರು ಒಲಿಯುವುದು ಬಂಗಾರ ದೊರಕುವುದು ಸಂಗ್ರಾಮದಲ್ಲಿ ಜಯ ಸಿಗುವುದು ಸಂಗಮೇಶ್ವರನ ದೇ ಕಾಣು ಸರ್ವಜ್ಞ ಏನಾದ್ರು ಒಂದು ನಮ್ಮ ಬಲ ಏನೇ ಇರಬಹುದು ಎಷ್ಟೇ ಕ್ರೀಡಾ ಸ್ಫೂರ್ತಿ ಮೆರೀಬಹುದು ಎಷ್ಟೇ ಚೆನ್ನಾಗಿ ಆಡೋರೇ ಇರಬಹುದು ಅವ್ರಿಗೂ ಅದೃಷ್ಟದ ಬಲ ಬೇಕು ಅದೃಷ್ಟದ ಬಲ ಬೇಕು ಬರೀ ಆಟಕ್ಕೆ ಕಪ್ ಸಿಗೋ ಹಂಗಿದ್ರೆ ಆರ್ ಸಿ ಬಿ ಅವ್ರಿಗೆ ಇಷ್ಟೊತ್ತೊಂದು ಐದು ಸಲಹಾರ ಗೆಲ್ಬೇಕಾಗಿತ್ತು ಅದೃಷ್ಟದ ಬಲ ಕಡಿಮೆ ಸ್ವಲ್ಪ ಅವ್ರು ಆಡಲಿ ಪರವಾಗಿಲ್ಲ ನೋಡಿ ಸಂತೋಷ ಪಡುವ ನಾಳೆ ಗೆದ್ದ ಮೇಲೆ ಹಿಡಿದು ಹಿಡಿದು ಕುಣಿದಾಡ್ಬಿಡುವ ಬೀದಿಲಿ ಅದು ಬಿಟ್ಟು ಬೆಟ್ಟಿಂಗ್ ಅನ್ನೋ ಭೂತಕ್ಕೆ ಬಲಿಯಾಗಿ ಎಷ್ಟು ಮಕ್ಳು ಸಾಯ್ತವ್ರೆ ಬಡವ್ರ ಮಕ್ಳು ಎಷ್ಟು ಸಾಯ್ತಾವ್ರೆ ಆಲೋಚಿಸ್ಬೇಕು ವಿವೇಚಿಸ್ಬೇಕು ಕ್ರೀಡೆಯನ್ನು ನೋಡಿ ಸಂತೋಷ ಪಡಬೇಕೆ ಹೊರತು ಅದಕ್ಕೆ ಹಣವನ್ನು ವಿನಿಯೋಗ ಮಾಡಿ ದುಡ್ಡು ಡಬಲ್ ಆಗ್ತದೆ ಬಹಳ ಕಷ್ಟ ಇದೆ ರೀ ಕಷ್ಟಪಟ್ಟು ದುಡ್ದುದೇ ನಮ್ಮ ಹತ್ರ ಇಲ್ಲ ಶ್ರಮ ಪಟ್ಟದ್ದೇ ಕೈಗೆ ಬತ್ತಾ ಇಲ್ಲ ಬೆಳಗಾನ ಬಡ್ಕತ್ತೀವಿ ಬೆಳಗಾನ ಆಡ್ತೀವಿ ಕೊನೆಲಿ ಅವ್ರ ಕೈಗೆ ದುಡ್ಡು ಕೊಡಬೇಕು ನಮ್ಮ ಕೈಗೆ ಎಷ್ಟು ಸಲ ಎಷ್ಟು ತೊಂದರೆ ಆಗೋದು ಗೊತ್ತಾ ಎಷ್ಟೋ ಪುಣ್ಯಾತಮ್ರ ಇನ್ನೂ ಇಟ್ಕೊಂಡು ಅವ್ರು ಇಟ್ಕೊಳ್ಳಿ ಅವ್ರ ಹೆಸ್ರೆಲ್ಲ ಹೇಳ್ಬಾರ್ದು ಪಾಪ ಫೋನ್ ಪೇ ಮಾಡ್ತೀನಿ ಅಂತ ಹೋದ್ರು ಫೋನು ಇಲ್ಲ ಪೇನು ಇಲ್ಲ ಆ ಪುಣ್ಯಾತಮನು ಇಲ್ಲಂಗೆ ಆಗ್ಬೋದು ಎಷ್ಟು ಕೇಳೋಕೆ ಅದು ನಾವು ತಾನೆ ಅದಕ್ಕೆ ದಯಮಾಡಿ ಬೆಟ್ಟಿಂಗ್ ಅನ್ನೋ ಭೂತಕ್ಕೆ ಆಗಬಾರ್ದು ಚಂದದ ಬ್ಯಾಟಿಂಗ್ ಮಾಡೋ ವಿರಾಟ್ ಕೊಹ್ಲಿನೂ ಔಟ್ ಆಗ್ತಾರೆ ಸೂರ್ಯವಂಶಿನ ಔಟ್ ಆದರು ಬೋಮ್ರಂಗು ಶಿಕ್ಷರ ಹೊಡೆಯುತ್ತಾರೆ ಅದಕ್ಕೆ ಅವ್ರು ಬೀಸೋ ಬ್ಯಾಟ್ಗೆ ನಮ್ಮ ಬದುಕು ಕಟ್ಟೋದು ಬೇಡ ಅವ್ರ ಎಸೆಯೋ ಚೆಂಡಿಗೆ ನಮ್ಮ ಜೀವನ ಬಲಿಯಾಗೋದು ಬೇಡ ನೋಡಿ ಸಂತೋಷ ಪಡಿ ದಯಮಾಡಿ ಯುವಕರಿಗೆ ಒಂದೇ ಒಂದು ಮನವಿ ನೀವು ಕಡ್ತಿರೋದು ಬೆಟ್ಟಿಂಗ್ ಆಟ ಅಲ್ಲ ನಿಮ್ಮ ಎತ್ತವರ ಕನಸನ್ನ ನಿಮ್ಮ ಅಕ್ಕ ತಂಗಿಯರ ಆಸೆಗಳನ್ನ ತಮ್ಮ ಹೆಂಗ್ ಬಾಳ್ತಂಗ ಗೊತ್ತಾ ಅಂತ ಅರ್ಥ ಆಯ್ತು ಐತೆ ಏನಾಗ್ತದೆ ನೀವು ಎಲ್ಲೋ ಒಂದು ಕಡೆ ದುಡ್ಡು ಕಳ್ಕೊಂಡು ನೀವೇನೋ ನಿಶ್ಚಿಂತಲ್ ಜೀವ ಬಿಟ್ಟು ಬಿಡ್ತೀರಿ ನಿಮ್ಮ ಮುಖಂಡ ಅಪ್ಪ ಅವನ ಗತಿ ಏನು ಅಯ್ಯೋ ನನ್ನ ತಮ್ಮವನೇ ಅಂತ ನಂಬಿರೋ ಅಕ್ಕನ ಗತಿ ಏನು ನಮ್ಮ ಅಣ್ಣ ನನ್ನ ಓದಿಸ್ತಾನೆ ನನ್ನನ್ನು ಒಳ್ಳೆ ಕಾಲೇಜಿಗೆ ಸೇರಿಸ್ತಾನೆ ಅನ್ನುವಂಥ ತಂಗಿ ಗತಿ ಏನು ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರು ಮಹೇಶ್ ಮಾಡೋ ನಮಸ್ಕಾರಗಳು ಕೋಲಾರದ ಸಮಸ್ತ ಬಂಧುಗಳು ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಂಬಲಿಸಿ ಆಶೀರ್ವದಿಸಿ ಆನಂದಿಸಿ ವಿವೇಚಿಸಿ ವಿಚಾರಿಸಿ ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚೆಂದರ್ ರಾ ಧನ್ಯವಾದಗಳು